ಒಂದು ವ್ಯಕ್ತಿ ಅವನ ಯೋಚನೆ, ಅವನ ಒಳಗಿರುವ ಜ್ಞಾನ ಯಾವ ರೀತಿ ಬೇಗ ಹೋಗಿ ತಲುಪ್ತದೆ ಅಂತ ಹೇಳಿ.
ಹ್ಮ್.
ಒಂದು ವ್ಯಕ್ತಿಯಾದವನಿಗೆ, ಯಾರೇ ಆದರೂ ಸರಿ, ನಾನಾದರೂ ಸರಿ, ನೀನಾದರೂ ಸರಿ, ಅವನಾದರೂ ಸರಿ, ಅವನಾದರೂ ಸರಿ, ಅರ್ಥ ಆಯ್ತಲ್ಲ, ಯಾರಾದರೂ ಸರಿ, ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಲ್ವಾ?
ಹ್ಮ್.
ಒಂದು ವ್ಯಕ್ತಿಗೆ ಕಣ್ಣು ಕಾಣುವುದಿಲ್ಲ,
ಹ್ಮ್.
ಒಂದು ವ್ಯಕ್ತಿಗೆ ಮಾತಾಡಲಿಕ್ಕೆ ಬರುವುದಿಲ್ಲ, ಒಂದು ವ್ಯಕ್ತಿಗೆ, ಒಂದೇ ವ್ಯಕ್ತಿಗೆ ಕಣ್ಣು ಕಾಣುವುದಿಲ್ಲ, ಮಾತಾಡಲಿಕ್ಕೂ ಬರುವುದಿಲ್ಲ, ಕಿವಿ ಕೇಳ್ತದೆ ಅಲ್ವಾ?
ಹ್ಮ್.
ಕಿವಿ ಕೇಳುವಾಗ ಶಬ್ದದ ಮೂಲಕ ಒಳಗೆ ಹೋಗ್ತದೆ.
ಹೌದು.
ಇನ್ನು ಕೆಲವರಿಗೆ ಕಿವಿ ಕೇಳುವುದಿಲ್ಲ,
ಹ್ಮ್.
ಆಗ ಕೇಳ್ಬೋದು, ಆಗ ಶಬ್ದದ ಮೂಲಕ ಒಳಗೆ ಹೋಗ್ತದೆ. ಕಿವಿ ಕೇಳದವರಿಗೆ ಹೇಗೆ ಹೋಗ್ಬೋದು ಅಲ್ವಾ? ಈ ಕಿವಿ ಕೇಳದವರಿಗೆ ಒಂದು ಭಗವಂತನ ಒಂದು ವಿಶಿಷ್ಟವಾದ ಒಂದು ವರ ಉಂಟು. ಏನು ನಡೀತದೆ ಅಂತೇಳಿ, ಈ ಪ್ರಕೃತಿಯಲ್ಲಿ ಸುತ್ತಮುತ್ತ ಏನು ನಡೀತದೆ ಅಂತೇಳಿ ಅವರ ಶ್ವಾಸದ ಮೂಲಕವೇ ಅವರಿಗೆ ಗೊತ್ತಾಗ್ತದೆ.
ಹ್ಮ್. ಹ್ಮ್.
ಈ ಕಿವಿ ಕೇಳದವರಿಗೆ, ಈ ಕಣ್ಣು ಕಾಣದವರಿಗೆ, ಇನ್ನು ಬಾಯಿ ಬರದವರಿಗೆ, ಒಟ್ಟಿನಲ್ಲಿ ಮೂರೂ ಇಲ್ಲ ಅಂತ ಇಟ್ಟುಕೊಳ್ಳು, ಕಿವಿ ಸಹ ಕೇಳುವುದಿಲ್ಲ, ಕಣ್ಣು ಸಹ ಕಾಣೋದಿಲ್ಲ, ಬಾಯಿ ಸಹ ಬರುವುದಿಲ್ಲ ಅಂತೇಳಿ.
ಹ್ಮ್. ಹ್ಮ್.
ಇಂಥವರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದಾರೆ ಭಗವಂತ. ಆ ಸ್ಪೆಷಲ್ ಗಿಫ್ಟ್ ಏನು ಗೊತ್ತುಂಟ? ಈ ಶ್ವಾಸದಲ್ಲಿ ಕೊಟ್ಟಿದ್ದಾರೆ. ಕಾರಣ ಅವರಿಗೆ ಈ ಪಂಚೇಂದ್ರಿಯಗಳು ಈ ಪ್ರಕೃತಿ ಜೊತೆ ಸರಿಯಾಗಿ ಬೆರೆಯುವುದಿಲ್ಲ.
ಹ್ಮ್.
ಅವರು ಒಂದು ರೀತಿಯಲ್ಲಿ ಈ ಪ್ರಕೃತಿಯಲ್ಲಿ, ಈ ಮನುಷ್ಯರಲ್ಲಿ ಅಂತರ್ಮುಖಿಯಾಗಿರ್ತಾರೆ.
ಹ್ಮ್.
ಅವರು
ಹೌದು.
ಒಂದು ರೀತಿಯಲ್ಲಿ ಅವರು ಅಂತರ್ಮುಖಿಯಾಗಿರ್ತಾರೆ.
ಅಂತರ್ಮುಖಿಯಾಗಿ. ಹ್ಮ್.
ಈ ಬಹಿರ್ಮುಖ ಆಗಬೇಕಾದ್ರೆ ಇದು ಐದು ಸರಿ ಇರಬೇಕು.
ಹ್ಮ್.
ಇಲ್ಲಿ ಇರುವುದೆಲ್ಲ ಬಹಿರ್ಮುಖ ಆದವರು ಇರುವುದು. ಆದ ಕಾರಣ ಇದು ಬಹಿರ್ಮುಖದವರಿಗೆ ಇರುವ ಸಂದೇಶ ಪ್ರತಿಯೊಬ್ಬರಿಗೂ.
ಹ್ಮ್. ಹ್ಮ್.
ಈ ಪ್ರಪಂಚದ ವಿಷಯ ಸುಖದಲ್ಲಿರುವವರಿಗೆ ಮೊದಲಿಗೆ ಒಂದು ವಿಷಯ ತನ್ನ ಒಳಗೋಗಿ ಕೂತುಕೊಳ್ಳುವುದು ಶಬ್ದದ ಮೂಲಕ ಅಂತ ಹೇಳುದು.
ಹ್ಮ್.
ಆದ ಕಾರಣ ಹೇಳುದು ಬಿಂದು ಅಕಾರ ಉಕಾರ ಮಕಾರ ಓಂಕಾರ ನಾದ ರೂಪಾಯ. ಆ ಓಂಕಾರ ಎಂಬುದು ನಾದದಿಂದ ಬಂತು, ಶಬ್ದದಿಂದ ಕೇಳಿತು.
ಹ್ಮ್.
ಮೊದಲು ಮೊದಲಿಗೆ ಶಬ್ದ. ಈ ಶಬ್ದ ಎಂಬುದು ಮನುಷ್ಯನನ್ನು ಏನು ಮಾಡ್ತದೆ ಅಂತ ಹೇಳಿದರೆ, ಎಷ್ಟು ಮೌನವಾಗಿದ್ದರೂ ಸರಿ ಈ ಶಬ್ದ ಉಂಟಲ್ಲ ಅಲುಗಾಡಿಸಿಬಿಡ್ತದೆ.
ಹೌದು.
ಈ ಶಬ್ದ ಎಂಬುದು ಮನಸ್ಸಿನ ಒಳಗಾಗುವಂಥ ವಿಚಾರ. ಈ ಮನಸ್ಸು ಎಂಬುದು ಓಡುದುಂಟಲ್ಲ, ಈ ಶಬ್ದಗಳ ಮೂಲಕವೇ ಓಡುದು ಮನಸ್ಸು. ಶಬ್ದ ಇಲ್ಲದಿದ್ದರೆ ಮನಸ್ಸು ಓಡುವುದಿಲ್ಲ. ಶಬ್ದ ಇಲ್ಲದಿದ್ದರೆ ಪ್ರಪಂಚ ಓಡುವುದಿಲ್ಲ. ಶಬ್ದ ಇಲ್ಲದಿದ್ದರೆ ಏನೂ ಆಗುವುದಿಲ್ಲ. ಆಗ ಮೊದಲು ಈ ಬ್ರಹ್ಮಾಂಡ ಸೃಷ್ಟಿಯಾಗುವಾಗ ಆದದ್ದು ಶಬ್ದ, ಸೌಂಡ್. ಆದ ಕಾರಣ ಈ ಪ್ರಪಂಚದಲ್ಲಿ ಅದೆಷ್ಟೋ ಸೌಂಡ್ಗಳು, ಅದೆಷ್ಟೋ ಸೌಂಡ್ಗಳಾಯ್ತು ಈ ಪ್ರಪಂಚದಲ್ಲಿ. ಮನುಷ್ಯ ಮಾತನಾಡುವ ಒಂದು ಸೌಂಡ್ ರೀತಿ ಅಲ್ವಾ? ನಾಯಿಗಳು ಮಾತನಾಡುವ ಒಂದು ಸೌಂಡು ಕೇಳ್ತಾ ಉಂಟು ಅಲ್ಲಿ. ಭೈರವೇಶ್ವರ ಕಾಲಕ್ಕೆ ಸಂಬಂಧಪಟ್ಟ ಏನೋ ಹೇಳ್ತಾ ಇದ್ದಾನೆ ಅಲ್ಲಿ ಅಲ್ವಾ? ಅದೇ ರೀತಿ ಹಸುಗಳನ್ನು ತಗೊಂಡ್ರೆ ಅದರ ಒಂದು ಸೌಂಡಿನ ರೀತಿಯೇ ಬೇರೆ ಅಲ್ವಾ? ಈಗ ಎಷ್ಟು ಶಬ್ದಗಳುಂಟು ಈ ಪ್ರಪಂಚದಲ್ಲಿ, ನಾವು ಎಷ್ಟು ಶಬ್ದಗಳನ್ನು ಕೇಳ್ತೇವೆ. ಈ ಶಬ್ದ ಪ್ರಪಂಚದಲ್ಲಿ ಸೃಷ್ಟಿಯಾಯಿತು ಮೊದಲು. ಮೊದಲು ಸೃಷ್ಟಿಯಾದ ಶಬ್ದ ಉಂಟಲ್ವ, ಆ ಶಿವನ ಕೈಯಲ್ಲಿರೋ ಡಮರು, ಅದು ಎನರ್ಜಿ ಆ ಡಮರು ಅಂತ ಹೇಳಿದರೆ. ಆ ಡಮರು ಹೊಡಿಬೇಕು ಅಂತ ಹೇಳಿದರೆ ಅದು ಎರಡು ಸೈಡಿಗೆ ಕೂಡ ಟಚ್ ಆಗಬೇಕು. ಎರಡು ಸೈಡ್ಗೆ ಟಚ್ ಆದರೆ ಮಾತ್ರ ಡಮರು ಹೊಡಲಿಕ್ಕೆ ಆಗೋದು. ಆಗ ಈ ಶಬ್ದ ಹೇಗೆ ಸೃಷ್ಟಿಯಾಯಿತು ಅಂತ ಹೇಳಿದರೆ ಪಾಸಿಟಿವ್ ನೆಗೆಟಿವ್ ಅಲ್ಲಿ ಸೃಷ್ಟಿಯಾಯಿತು. ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು ಅಂತ ಹೇಳಿದರೆ, ಸೃಷ್ಟಿಯಾಗುವಾಗಲೇ ಒಳ್ಳೆಯದು ಕೆಟ್ಟದ್ದು ಎರಡು ಒಟ್ಟಿಗೆ ಸೃಷ್ಟಿಯಾಯಿತು, ಜೊತೆಗೆ ಸೃಷ್ಟಿಯಾಯಿತು. ಆದ ಕಾರಣ ಪ್ರತಿಯೊಬ್ಬನ ಒಳಗೂ ಪ್ರತಿಯೊಂದು ಜೀವರಾಶಿಯಲ್ಲಿಯೂ ಒಳ್ಳೆಯದು ಕೆಟ್ಟದ್ದು ಎಂಬುದು ಉಂಟು. ಇದನ್ನು ಅರ್ಥ ಮಾಡಿಕೊಳ್ಬೇಕು ಮೊದಲು. ಆಗ ನಾವು ಯಾವ ಶಬ್ದವನ್ನು ಜಾಸ್ತಿ ಕೇಳ್ತೇವೆ, ಯಾವ ಶಬ್ದವನ್ನು ನಾವು ಜಾಸ್ತಿ ಕೇಳ್ತೇವೆ, ಒಂದು ದೇವರ ನಾಮಸ್ಮರಣೆಯನ್ನು ಕೇಳುವಾಗ 24 ಗಂಟೆ ಒಂದು ಶ್ಲೋಕವನ್ನು, ಮಂತ್ರವನ್ನು, ಅಲ್ಲ ಏನೋ ಒಂದು ಆ ಡಿವೈನಿಗೆ ಸಂಬಂಧಪಟ್ಟದ್ದನ್ನು ಕೇಳುವಾಗ ಅದು ಏನಾಗ್ತದೆ ಅಂತ ಹೇಳಿದರೆ, ಮೊದಲು ಮೊದಲು ಕೇಳಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ. ಹೋಗ್ತಾ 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 ಅದು ಏನಾಗ್ತದೆ ಅಂತ ಹೇಳಿದರೆ ಅದನ್ನೇ ಕೇಳುವ ಅಂತ ಆಗ್ತದೆ. ಇನ್ನೂ ಕೇಳುವ, ಇನ್ನೂ ಕೇಳುವ, ಇನ್ನೂ ಕೇಳುವ, ಇನ್ನೂ ಕೇಳುವ ಅಂತ ಆಗ್ತದೆ. ಕಾರಣ ಏನು? ಅದು ನಿಮ್ಮ ಹತ್ತಿರ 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 ಬಂತು ಆ ಶಬ್ದ. ಅಂದರೆ ಒಳ್ಳೆಯ ಶಬ್ದಗಳು.
ಸತ್ಯದ ಶಬ್ದಗಳು ಅರ್ಥ ಆಗ್ತಾ ಹೇಳೋದು? ಒಟ್ಟಿನಲ್ಲಿ ಹೇಳಿದ್ರೆ ಒಂದು ಭಗವಂತನ ನಾಮಸ್ಮರಣೆಗೆ ನಾವು ಹತ್ತಿರ ಆದೆವು, ಆ ಭಗವಂತನ ಹತ್ತಿರ ನಾವು ಹೋಗ್ತಾ ಇದ್ದೇವೆ. ಯಾವುದೋ ಒಂದು ರೀತಿಯಲ್ಲಿ ನಮಗೆ ಆ ನಾಮಸ್ಮರಣೆಯೇ ಕೇಳಬೇಕು, ಆ ಮಂತ್ರವೇ ಕೇಳಬೇಕು, ಆ ಭಗವಂತನ ಹಾಡೇ ಕೇಳಬೇಕು ಅಂತ ಎಂಬ ಒಂದು ವಿಚಾರ ನಮ್ಮೊಳಗೆ ಸೃಷ್ಟಿಯಾಗ್ತದೆ. ಅದು ನಮಗೊಂದು ಆನಂದವನ್ನು ಕೊಡ್ತದೆ. ಅದೇ ರೀತಿ ಈ ಹೊರಗಿನ ಪ್ರಪಂಚದ ವಿಚಾರ ಯಾವುದು, ಒಂದು ಒಳ್ಳೆ ಒಂದು ಫಿಲಮ್ ಸಾಂಗ್, ಒಳ್ಳೆ ಒಂದು ಎವರ್ಗ್ರೀನ್ ಸಾಂಗ್, ಇನ್ನು ಅನೇಕ ರೀತಿಯ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟ ವಿಚಾರ, ಇದನ್ನು ನಮ್ಮ ಒಳಗೆ ತಗೊಂಡು ಹೋದರೆ ಈ ಶಬ್ದವನ್ನು, ಇದು ನಮ್ಮ ಹತ್ತಿರ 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 ಆದರೆ ನಾವು ಅದೇ ರೀತಿಯಾಗಿ ಪರಿವರ್ತನೆ ಆಗ್ತೇವೆ, ಅದೇ ರೀತಿಯಾದ ಗುಣ ನಮ್ಮೊಳಗೆ ಬರ್ತದೆ. ಇದನ್ನೆಲ್ಲರೂ ಅಭ್ಯಾಸ ಮಾಡುವುದು ಬೇಕಾದರೆ, ಎಲ್ಲರೂ ತಿಳ್ಕೊಳ್ಬೋದು ಬೇಕಾದರೆ ಈ ಹೇಳುವ ವಿಚಾರವನ್ನು. ಒಳ್ಳೆ ಒಂದು ರೂಮಿನಲ್ಲಿ ಒಳ್ಳೆ ಒಂದು ಸ್ಪೀಕರ್ ಇಟ್ಟು ಒಂದು ಸಲ ಒಂದು ಶ್ಲೋಕವೋ ಭಜನೆಯೋ ಮಂತ್ರವೋ ಏನೋ ಒಂದು ಕೇಳೋದು ಒಂದು ಗಂಟೆ ಹೊತ್ತು. ಅದಾದ ಮೇಲೆ ಅದೇ ಸ್ಥಳದಲ್ಲಿ ಕೂತುಕೊಂಡು ಪುನಃ ಒಂದು ಒಳ್ಳೆ ಒಂದು ಸಾಂಗ್ ಕೇಳೋದು, ಎವರ್ ಗ್ರೀನ್ ಸಾಂಗು ಅಲ್ಲ ಯಾವುದೋ ಒಂದು ಸಾಂಗ್ ಅವರಿಗೆ ಬೇಕಾದ್ದು ಕೇಳೋದು. ಆ ಒಂದು ಗಂಟೆ ಹೇಗಿತ್ತು, ಈ ಒಂದು ಗಂಟೆ ಹೇಗಿದೆ ಅಂತೇಳಿ ಅವರವರ ಜೀವನದಲ್ಲಿ ಅವರವರು ಅರ್ಥ ಮಾಡಿಕೊಳ್ಬೇಕು. ಆ ಮಂತ್ರ ಕೇಳುವಾಗ ನಾನು ಯಾಕೆ ಹೀಗಿದ್ದೆ, ಆ ದೇವನಾಮ ಸ್ಮರಣೆ ಕೇಳುವಾಗ ನಾನು ಯಾಕೆ ಆಗಿದ್ದೆ, ಯಾಕೆ ನನ್ನೊಳಗೆ ಒಂದು ರೀತಿಯ ಒಂದು ಹೊಸ ಅನುಭವ ಆಯಿತು, ಯಾಕೆ ನಾನು ಮೌನವಾದೆ, ಯಾಕೆ ನಾನು ಸೂಕ್ಷ್ಮವಾದೆ, ಯಾಕೆ ನಾನು ಒಂದು ತನ್ನನ್ನು ತಾನು ಮರೆಯುವ ಸ್ಥಿತಿಗೆ ಬಂದೆ. ಒಂದು ವಿಚಾರ. ಇನ್ನೊಂದು ವಿಚಾರ ಈ ಕಡೆ ಬಹಿರ್ಮುಖ, ಅರ್ಥ ಆಯ್ತಲ್ಲ ವಿಷಯಗಳು, ಈ ಪ್ರಪಂಚದ ವಿಷಯ ಸುಖಗಳೆಲ್ಲ, ಈ ಪ್ರಪಂಚದ ವಿಷಯ ಸುಖಗಳ ಶಬ್ದಗಳೆಲ್ಲ ನಾನು ಕೇಳುವಾಗ, ಒಳ್ಳೆ ಒಂದು ಸಿನಿಮಾ ಸಾಂಗ್ ಕೇಳುವಾಗ, ಅಲ್ಲ ಒಳ್ಳೆ ಒಂದು ಮ್ಯೂಸಿಕ್ ಕೇಳುವಾಗ ನನಗೆ ಯಾಕೆ ಒಂದು ರೀತಿಯ ಮೋಹ ಬಂತು, ನನಗೆ ಯಾಕೆ ಒಂದು ರೀತಿಯ ನಗು ಬಂತು, ನನಗೆ ಯಾಕೆ ಒಂದು ರೀತಿಯ ಒಂದು ಏನೋ ಒಂದು ಅನುಭವ ಆಯಿತು, ನಾವೊಬ್ಬರ ನೋಡುವುದು ಯಾಕೆ ನನಗೆ ಇಷ್ಟ ಆಯಿತು, ಕಾರಣ ಏನು? ಈ ಶಬ್ದಗಳು ಎಲ್ಲ ಕಡೆ ಓಡಾಡ್ತದೆ, ಪ್ರಪಂಚದಾದ್ಯಂತ ಓಡಾಡ್ತದೆ. ಯಾವುದು? ಈ ಪ್ರಪಂಚದ ವಿಶೇಷ ಸುಖಗಳು. ಆದ ಕಾರಣ ನಾವು ಪ್ರಪಂಚದ ವಿಶೇಷ ಸುಖದಲ್ಲಿ ಬಿದ್ದರೆ ನಾವು ಪ್ರಪಂಚದಾದ್ಯಂತ ಓಡಾಡಬೇಕಾಗ್ತದೆ. ಪ್ರಪಂಚದಾದ್ಯಂತ ಅಂದರೆ ಗೊತ್ತಾಯ್ತಲ್ಲ, ಈ ಪ್ರಪಂಚದ ವಿಷಯವನ್ನೆಲ್ಲ, ಎಲ್ಲ ವಿಷಯವನ್ನು ತನ್ನೊಳಗೆ ತಕೊಂಡು ಬರಬೇಕಾಗ್ತದೆ.
ನಾವು ಅಂತರ್ಮುಖ ಶಬ್ದವನ್ನು ಕೇಳಿದರೆ, ಅಂತರ್ಮುಖ ಶಬ್ದ ಅಂದರೆ ಈಗ ಹೇಳಿದ ಹಾಗೆ ದೇವರ ನಾಮಸ್ಮರಣೆ, ಅರ್ಥ ಆಯ್ತಾ? ಎಲ್ಲವೂ ಬಂತು ಅದರಲ್ಲಿ, ಗುರುನಾಮಸ್ಮರಣೆಯೂ ಬಂತು. ಇದು ಬಂದು ಬಂದು ಕೊನೆಗೆ ಗುರುವಿನ ಹತ್ರ ಬಂದು ಮುಟ್ಟಬೇಕು, ಬೇರೆ ದಾರಿ ಇಲ್ಲ ಅಲ್ವಾ? ಬಂದು ಬಂದು ಗುರುವಿನ ಹತ್ರವೇ ಬಂದು ಮುಟ್ಟಬೇಕು, ಬೇರೆ ದಾರಿಯೇ ಇಲ್ಲ ಇದು. ಪ್ರತಿಯೊಂದು ಮನುಷ್ಯ ಜನ್ಮಕ್ಕೂ ಕೂಡ. ಈ ಜನ್ಮ ಇಲ್ಲ, ಒಂದಲ್ಲ ಒಂದು ಜನ್ಮದಲ್ಲಿ ಬಂದು ಕೂತುಕೊಳ್ಳೇಬೇಕು, ಗುರುವೇ ಅಂತ ಹೇಳಲೇಬೇಕು.
ಒಂದಲ್ಲ ಒಂದ್ ಜನ್ಮದಲ್ಲಿ ಬರಲೇಬೇಕು.
ಇಲ್ಲದಿದ್ದರೆ ಈ ಮನುಷ್ಯ ಜನ್ಮವನ್ನು ದಾಟಲಿಕ್ಕೆ ಆಗುದಿಲ್ಲ, ಡೆಫಿನೆಟ್ ಆಗುದಿಲ್ಲ. ಅದು ಅವರವರ ಅಂತರಾತ್ಮದ ಗುರು, ಅದು ಅವರವರ ಅಂತರಾತ್ಮದ ಗುರು, ಯಾರು ಬೇಕಾದರೂ ಇರ್ಬೋದು. ಅಂತೂ ಇಂತೂ ಮನುಷ್ಯ ಜನ್ಮವನ್ನು ದಾಟಬೇಕಾದ್ರೆ ಅವನ ಜನ್ಮದಲ್ಲಿ ಒಂದು ಗುರುವಿನ ಅವಶ್ಯಕತೆ ಬಹಳ ಮುಖ್ಯ. ಆಗ ಇಲ್ಲಿ ಬರೋದು ವಿಷಯ, ಈ ಶಬ್ದ ಪುನಃ. ಆಗ ಏನು ಮಾಡ್ತಾರೆ ಗೊತ್ತುಂಟ? ಒಳ್ಳೆ ತಿಳಿದವರು ಒಂದು ಗುರು ಮಾತನಾಡುವ ಸಮಯದಲ್ಲಿ ಆ ಗುರು ಒಂದು ಯಾವುದೋ ಒಂದು ವಿಷಯಕ್ಕೆ ಕರೆದ್ರೆ ಎಲ್ಲ ಕೆಲಸವನ್ನು ಮರೆತು ಬಿಡ್ತಾರೆ. ಈ ಕ್ಷಣ ಬಹಳ ಇಂಪಾರ್ಟೆಂಟ್, ಇದು ಮತ್ತೆ ಸಿಗುವುದಿಲ್ಲ. ಈ ಕ್ಷಣವನ್ನು ನಾವು ವ್ಯರ್ಥ ಮಾಡಬಾರ್ದು, ಈ ದಿನವನ್ನು ನಾವು ವ್ಯರ್ಥ ಮಾಡಬಾರ್ದು. ಆ ಸಮಯದಲ್ಲಿ ಎಷ್ಟು ಸಿಗ್ತದೆ ಅಷ್ಟನ್ನು ಸ್ವೀಕಾರ ಮಾಡಲಿಕ್ಕೆ ಕಲಿತಾರೆ. ಆಗ ಒಂದು ಶಿಷ್ಯನಾದವನಿಗೂ ಒಂದು ಭಕ್ತನಾದವನಿಗೂ, ಶಿಷ್ಯನಿಗೂ ಭಕ್ತನಿಗೂ ಯಾವಾಗಲೂ ಯಾವಾಗಲೂ 24 ಅವರ್ಸ್, ಇನ್ನು 365 ದಿನ ಗುರುವಿನ ಶಬ್ದ ಯಾವಾಗಲೂ ಕೇಳ್ತಾನೇ ಇರಬೇಕು ಕಿವಿಯೊಳಗೆ. ಯಾವಾಗಲೂ ಆ ಗುರುವಿನ ಶಬ್ದ ಉಂಟಲ್ವ, ಅವರು ಮಾತನಾಡಿದ ವಿಚಾರಗಳು, ಎಲ್ಲ ವಿಚಾರಗಳು ಯಾವಾಗಲೂ ಕೇಳಬೇಕದು. ಕ್ಷಣ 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 ಕೇಳುವಾಗ ಆ ಶಬ್ದದಿಂದ ಈ ಚೈತನ್ಯ ಎಂಬುದು, ಜ್ಞಾನ ಎಂಬುದು ತನ್ನಿಂದ ತಾನಾಗಿ ಸೃಷ್ಟಿಯಾಗುವುದು, ತನ್ನಿಂದ ತಾನಾಗಿ ಸೃಷ್ಟಿಯಾಗುವುದು. ಹಾಗೆ ಇದಕ್ಕೆ ಹೇಳುದು ಇವತ್ತಿನ ದಿನ ಎಂತ? ವರಮಹಾಲಕ್ಷ್ಮಿ ಅಲ್ವಾ?
ವರಮಹಾಲಕ್ಷ್ಮಿ
ವರಮಹಾಲಕ್ಷ್ಮಿ. ಎಲ್ಲ ಪೂಜೆ ಮಾಡ್ತಾರೆ, ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿದರೆ ಒಳ್ಳೇದಾಗ್ತದೆ ಅಂತೇಳಿ. ಒಂದು ಒಳ್ಳೆಯ ವರಮಹಾಲಕ್ಷ್ಮಿ ಆಗಬೇಕಾದ್ರೆ, ಒಂದು ಫಸ್ಟ್ ಕ್ಲಾಸ್ ವರಮಹಾಲಕ್ಷ್ಮಿ ಪೂಜೆ ಆಗಬೇಕು ಅಂತ ಹೇಳಿದರೆ, ಮೊದಲು ನಿನ್ನ ಒಳಗಿರುವ ಜ್ಞಾನವನ್ನು ಹೊರಗೆ ತಗೊಂಡು ಬಂದರೆ ಅದೇ ವರಮಹಾಲಕ್ಷ್ಮಿ ಪೂಜೆ.
ಬೇರೆ ಏನಲ್ಲ. ನಿಮ್ಮ ನಿಮ್ಮ ಒಳಗಿರುವ ಶಕ್ತಿಯನ್ನು ನೀವು ಯಾವಾಗ ಹೊರಗೆ ತರಲಿಕ್ಕೆ ಪ್ರಯತ್ನ ಪಡ್ತೀರೋ ಆವಾಗ ವರಮಹಾಲಕ್ಷ್ಮಿ ಪೂಜೆ ಆಯಿತು. ನಿಮ್ಮ ನಿಮ್ಮ ಶಕ್ತಿಯನ್ನು ನೀವು ಹೊರಗೆ ತರಬೇಕು ಅಂತ ಹೇಳಿದರೆ ಅಲ್ಲಿ ಯಾರಾದರೂ ಒಬ್ಬರು ಬೇಕಾಗ್ತದೆ. ಯಾರಾದರೂ ಒಬ್ಬರು ಬೇಕಾಗ್ತದೆ ಅಲ್ಲಿ. ಆ ಒಂದು ಮಗು ಅಂತ ಹೇಳಿದರೆ ಅಪ್ಪ ಅಮ್ಮ ಬೇಕಾಗ್ತದೆ ಅಲ್ವಾ? ಆ ಮಗು ಒಂದು ನಡಿಬೇಕಲ್ಲ ಎತ್ತರಕ್ಕೆ, ಎತ್ತರಕ್ಕೆ ನಡೆದು ಅದರ ಕೆಲಸ ಅದು ಮಾಡಬೇಕಲ್ಲ. ಅದರ ಕೆಲಸ ಮಾಡುವಲ್ಲಿ ಒಂದು ಅಪ್ಪ ಅಮ್ಮನ ಸಹಕಾರ ಬೇಕಾಗ್ತದಲ್ಲ. ಹಾಗೆ ಮಗುವಾಗಿರುವಾಗ ನಡೆಸಲಿಕ್ಕೆ ತುಂಬ ಸುಲಭ. ಮಗುವಾಗಿರುವಾಗ ಒಂದು ಮಗುವನ್ನು ಕೈ ಹಿಡಿದು ನಡೆಸಲಿಕ್ಕೆ, ಅದು ಮಾಡು ಇದು ಮಾಡು ಅಂತ ಹೇಳಲಿಕ್ಕೆ ತುಂಬ ಸುಲಭ. ಆದರೆ ಈ ಮಾನವ ಜನ್ಮದ ಸಾರ್ಥಕತೆಯ ಹಾದಿಯಲ್ಲಿ ನಡೀಲಿಕ್ಕೆ ಉಂಟಲ್ಲ, ಅದು ತುಂಬ ಕಷ್ಟ. ಇದು 3 ವರ್ಷ 4 ವರ್ಷದಲ್ಲಿ ಎದ್ದು ನಡೀತದೆಲ್ಲ ಆಗ್ತದೆ ಅಲ್ವಾ? ಆಗ ಮಾನವ ಜನ್ಮದ ಸಾರ್ಥಕತೆ ಎಂಬ ದಾರಿ ಇದೆಯಲ್ಲ, ಆ ದಾರಿಯಲ್ಲಿ ನಡೆಸಲಿಕ್ಕೆ ಉಂಟಲ್ವ, ಅದರಲ್ಲಿ ಯಾರು ಹೆಜ್ಜೆ ಇಡಲಿಕ್ಕೆ ರೆಡಿ ಇಲ್ಲ ಅಂತ ಹೇಳೋದು. ಅದರಲ್ಲಿ ಯಾರು ಒಬ್ಬ ಹೆಜ್ಜೆ ಇಡ್ತಾನೋ ಅವನಿಗೆ ವರಮಹಾಲಕ್ಷ್ಮಿಯ ಆಶೀರ್ವಾದ ಯಾವಾಗಲೂ ಉಂಟು. ವರಮಹಾಲಕ್ಷ್ಮಿ ಅಂದರೆ ಏನು, ಲಕ್ಷ್ಮಿ ಅಂದರೆ ಏನು, ಮುಖ್ಯವಾಗಿ ಆಲೋಚನೆ ಮಾಡಬೇಕು. ವರಮಹಾಲಕ್ಷ್ಮಿ ಅಂದರೆ ನಮ್ಮ ಆರೋಗ್ಯ, ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ಈ ವರಮಹಾಲಕ್ಷ್ಮಿ ಹಬ್ಬ ಪೂಜೆಯನ್ನು ಮಾಡೋದು. ನಮ್ಮ ಮನಸ್ಸು ಚೆನ್ನಾಗಿರಲಿ ಅಂತೇಳಿ ಈ ವರಮಹಾಲಕ್ಷ್ಮಿ ಹಬ್ಬ ಪೂಜೆಯನ್ನು ಮಾಡೋದು. ಅರ್ಥ ಆಗ್ತಾ ಹೇಳೋದು? ಇದನ್ನೆಲ್ಲರೂ ತಿಳಿದು ಮಾಡಿದರೆ ಈ ವರಮಹಾಲಕ್ಷ್ಮಿ ಪೂಜೆಗೆ ಒಂದು ಒಳ್ಳೆಯ ಅರ್ಥ ಇರ್ತದೆ. ಈ ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ, ವರಮಹಾಲಕ್ಷ್ಮಿ ಪೂಜೆ ಅಂತಲ್ಲ, ಯಾವುದೇ ಪೂಜೆ ಮಾಡುವಾಗ ಮುಖ್ಯವಾಗಿ ಮಾಡಬೇಕಾದ ಪೂಜೆ ಗುರುವಿನ ಪೂಜೆ. ಆ ಗುರುವಿನ ಪೂಜೆ ಅಂದರೆ ಯಾವುದೇ ಪೂಜೆ ಮಾಡುವಾಗ ಮೊದಲು ಆ ಗುರುವಿಗೆ ಒಂದು ಪೂಜೆಯನ್ನು ಮಾಡಬೇಕು. ಆ ಗುರುವಿಗೆ ಒಂದು ಪಾದಕ್ಕೆ ಶರಣಾಗತಿ ಆಗಬೇಕು. ಆ ಗುರುವಿನ ಆಶೀರ್ವಾದ ಪಡೆದುಕೊಳ್ಬೇಕು. ಆದ ಕಾರಣ ಪೂಜೆ ಪುನಸ್ಕಾರಗಳೆಲ್ಲ ಮಾಡುವಾಗ ಮೊದಲಿಗೆ ಒಂದು ಗಣಪತಿಯನ್ನು ಕೂತ್ಕೊಳ್ಳಿಸ್ತಾರೆ ಅವರವರಿಗೆ ತಿಳಿದ ರೀತಿಯಲ್ಲಿ. ಆ ಗಣಪತಿ ಅಂದರೆ ಗುರು ಅಂತೇಳಿ. ಆ ಜೀವಂತವಾಗಿ ನಿಮ್ಮ ಜೀವನದಲ್ಲಿ ಗುರು ಇರುವಾಗ ನೀವೇನು ಮಾಡಬೇಕು ಅಂತೇಳಿ ನೀವು ಆಲೋಚನೆ ಮಾಡಬೇಕು. ಎಲ್ಲಿ ಬೇಕಾದ್ರೂ ಪೂಜೆ ಮಾಡಿ, ಹೇಗೆ ಬೇಕಾದ್ರೂ ಪೂಜೆ ಮಾಡಿ, ಆ ಪೂಜೆ ಮಾಡುವ ಸಮಯದಲ್ಲಿ ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ಸಂಕಲ್ಪವನ್ನು ಮಾಡಿ ಅಂತ ಹೇಳೋದು, ಅವರನ್ನು ಪ್ರಾರ್ಥಿಸಿ ಅಂತ ಹೇಳೋದು. ಅವರನ್ನು ಪ್ರಾರ್ಥಿಸಿದ ನಂತರ ನೀವು ಪೂಜೆಯನ್ನು ಪ್ರಾರಂಭಿಸಿ. ಖಂಡಿತವಾಗಿ ಆ ಪೂಜೆಯಲ್ಲಿ ಒಳ್ಳೆಯ ಫಲ ಸಿಗ್ತದೆ.
ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭ ಆಶೀರ್ವಾದಗಳು ಅಷ್ಟೇ ಹೇಳುದು. ಇದೇ ಆಶೀರ್ವಾದ ಎಲ್ಲರಿಗೂ, ಎಲ್ಲ ಭಕ್ತರಿಗೂ, ಗುರುಮನೆಯ ಭಕ್ತರಿಗೆ,
Guruve Sharanam.
ಇನ್ನು ಪ್ರಪಂಚದಾದ್ಯಂತ ಇರುವ ಭಕ್ತರಿಗೆ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭ ಆಶೀರ್ವಾದಗಳು. ಶ್ರೀ ಗುರುಮನೆ ಗೋಪಾಲಪುರ, ಮೈಸೂರು. ಮೈಸೂರಿನ ಗೋಪಾಲಪುರದ ಗುರುಮನೆಯ ಗುರುಗಳ ಶುಭ ಆಶೀರ್ವಾದಗಳು ಅಂತ ಹೇಳೋದು ಎಲ್ಲರಿಗೂ. ಗುರುವೇ ಶರಣ.
Guruve Sharanam.
Thiruchitrambalam.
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 ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.